Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ.
ನೋಡ್ಬೋದು ಫ್ರೆಂಡ್ಸ್, ಬೆಳಗ್ಗೆ ತಿಂಡಿಗೆ ಅಂತ ದಾಲ್ ತಡ್ಕ ಮತ್ತು ಜೀರಾ ರೈಸ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೆ ನಾನು. ಬೇಳೆನ, ಇದು ತೊಗರಿ ಬೇಳೆ, ಬೇಳೆನ ತೊಳೆದ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಏನು ಬಾಯ್ಲ್ ಮಾಡ್ಕೋತಿಲ್ಲ ನಾನು, ಪಾತ್ರೆಯಲ್ಲೇ ಬಾಯ್ಲ್ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಒಂದು ಪ್ಯಾನಲ್ಲಿ ಹಾಕ್ಕೊಂಡು ತೊಳೆದು ತೊಗೊಂಡಿದ್ದೀನಿ ಬೇಳೆನ. ಒಂದು ಕಪ್ ಆಗುವಷ್ಟು ಬೇಳೆ ಇದು. ಈ ಬೇಳೆ ಜೊತೆಗೇ ಒಂದು ಚಿಕ್ಕದಾಗಿರೋ ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊತೀನಿ. ಈರುಳ್ಳಿ ಹಾಕಿದಾದಮೇಲೆ ಒಂದು ಟೊಮೆಟೊನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ. ಇದೆಲ್ಲನೂ ಒಗ್ಗರಣೆ ಮಾಡೋಕ್ಕೆ ಮುಂಚೆನೇ ಬ ಬೇಳೆನ ಬಾಯ್ಲ್ ಮಾಡೋಕ್ಕೆ ಇಟ್ಕೊತೀವಲ್ಲ, ಆ ಟೈಮಲ್ಲಿ ಹಾಕೋಬೇಕು. ಇವಾಗ ಸ್ವಲ್ಪ ಅರಿಶಿನ ಪೌಡರ್ನ ಹಾಕ್ಕೋತೀನಿ, ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಬೋದು. ನಾವು ದಾಲ್ ಎಷ್ಟು ಮಾಡ್ಕೋತೀವಲ್ಲ ಅದಕ್ಕೆ ನೋಡ್ಕೊಂಡು ಉಪ್ಪು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೇನೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋತೀನಿ ನಾನು. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾನೆ. ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಮಗೆ ಬೇಳೆ ಬೇಯೋದಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಹಾಕ್ಕೊಂಡಿದ್ದಾನೆ.
ಅಂದರೆ ಜೀರಾ ರೈಸ್ ಜೊತೆ ದಾಲ್ ಮಾಡುವಾಗ ಒಂದು ಈರುಳ್ಳಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಇಷ್ಟು ನೀರು ಸಾಕಾಗತ್ತೆ ಬೇಳೆ ಬೇಯೋದಕ್ಕೆ. ಇವಾಗ ಮತ್ತೆ ಮಿಕ್ಸ್ ಮಾಡಿಕೊಂಡು ಬೆಂದಾದಮೇಲೆ ಒಗ್ಗರಣೆ ಮಾಡ್ಕೋಬೇಕಷ್ಟೇ. ಇದನ್ನು ಒಗ್ಗರಣೆ ಕೊಟ್ಕೊಂಡು ಲಾಸ್ಟಲ್ಲಿ ತಡ್ಕ ಕೊಟ್ಟರೆ ಮುಗ್ದೋಯ್ತು, ದಾಲ್ ತಡ್ಕ ರೆಡಿ ಆಗಿಬಿಡುತ್ತೆ. ಇದು ಬೆಂದಾದಮೇಲೆ ತೋರಿಸ್ತೀನಿ ನಾನು. ನೋಡ್ಬೋದು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಇಷ್ಟು ಬೆಂದರೆ ಸಾಕು ಬೇಳೆ. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡು ಬಿಡ್ತೀನಿ. ನೋಡ್ಬೋದು ಇವಾಗ ಬೆಂದಿರೋ ಬೇಳೆನ ಈ ಪ್ಯಾನಿಂದ ತೆಗೆದು ಒಂದು ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದೇ ಬೌಲ್ ಒಗ್ ಇದೇ ಬೇಳೆನ ಒಗ್ಗರಣೆ ಮಾಡ್ಕೋಬೇಕು ಇವಾಗ. ಇವಾಗ ಅದೇ ಪ್ಯಾನ್ಗೆ ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡ್ಬಿಡ್ತೀನಿ. ಈ ರೀತಿ ಬೇಳೆನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಜೀರಾ ರೈಸ್ ಜೊತೆ, ಮತ್ತು ಹಾಗೆ ರೊಟ್ಟಿ ಜೊತೆ ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ನೋಡ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಫ್ರೆಶ್ ಆಗಿರೋ ಒಂದು ಕಡ್ಡಿ ಆಗುವಷ್ಟು ಕರಿಬೇವು ಸೊಪ್ಪನ್ನು ಹಾಕ್ಕೋತೀನಿ. ನೋಡ್ಬೋದು, ಕರಿಬೇವು ಸೊಪ್ಪು ಹಾಕಿದಾದಮೇಲೆ ಇದರಲ್ಲಿ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಜಜ್ಜಿ ತಗೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ ಜೊತೆನೇ ಜೀರಿಗೆನ ಸ್ವಲ್ಪ ಜಜ್ಜಿಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಆಲ್ರೆಡಿ ಬೇಳೆಗೆ ಉಪ್ಪು ಮತ್ತು ಅರಿಶಿನ ಪೌಡರ್ ಹಾಕಿರೋದ್ರಿಂದ ಈ ಎಣ್ಣೆಯಲ್ಲಿ ಸ್ವಲ್ಪ ಕಾ ಮಸಾಲೆ ಖಾರನ ಹಾಕ್ಕೋಬೇಕಷ್ಟೇ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ನೋಡ್ಬೋದು, ಇದೆಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು, ಇಲ್ಲ ನಿಮಗೆ ಸ್ವಲ್ಪ ಜಾಸ್ತಿ ಖಾರ ಬೇಕು ಅಂದರೆ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಮಸಾಲೆ ಖಾರನ ಹಾಕ್ಕೊಂಡು ಎಣ್ಣೆಲೇ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಅಂದರೆ ಈ ಬೆಳ್ಳುಳ್ಳಿ ಜೊತೆನೇ ಸ್ವಲ್ಪ ಖಾರ ಎಣ್ಣೆಲಿ ಫ್ರೈ ಆಗಬೇಕು. ಮತ್ತು ಈ ಖಾರ ಕುಟ್ಸೋದಕ್ಕೆ ನಾವು ಧನಿಯಾ ಪೌಡ್ರು ಎಲ್ಲ ಥರ ಮಸಾಲೆ ಹಾಕಿರೋದ್ರಿಂದ ಬೇರೆ ಮಸಾಲೆ ಹಾಕೋ ಅವಶ್ಯಕತೆ ಏನಿರೋದಿಲ್ಲ, ಇದೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿರೋ ಬೇಳೆನ ಡೈರೆಕ್ಟಾಗಿ ಇದಕ್ಕೆ ಹಾಕೊಂಡ್ಬಿಡೋಣ. ನೋಡ್ಬೋದು ನೋಡ್ಬೋದು ಬೇಳೆ ಹಾಕ್ಕೊಂಡಾದ್ಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು.
ನೋಡ್ಬೋದು, ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಸಾಂಬಾರು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡ್ರೆ ಮುಗೀತು. ನೋಡ್ಬೋದು, ನಾನು ಅದೇ ಬೌಲ್ಗೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಹಾಕ್ಕೊತಿದ್ದೀನಿ. ಇದಿನ್ನೂ ಬೇಯಬೇಕು, ಬೇಳೆ ಬೆಂದಾದಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಬೇಳೆ ಮಾಡಿದ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ರೆಡಿಯಾಗಿದೆ ಇದು. ಒಂದೆರಡು ಕುದಿ ಬಂದರೆ ಲಾಸ್ಟಲ್ಲಿ ತಡ್ಕ ಕೊಟ್ಕೊಂಡ್ರೆ ಮುಗ್ದೋಯ್ತು. ಸ್ವಲ್ಪ ಬೇಯಲಿ ಇದು, ಒಂದೆರಡು ಕುದಿ ಬರಲಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಬೇಳೆ ಎಲ್ಲ ನೀಟಾಗಿ ಬೆಂದಿದೆ, ರೆಡಿ ಕೂಡ ಆಗಿದೆ. ನೋಡ್ಬೋದು, ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು. ಇಷ್ಟು ಕ್ವಾಂಟಿಟಿ ಇದ್ದರೆ ಕರೆಕ್ಟಾಗಿರುತ್ತೆ, ಮತ್ತು ಇಷ್ಟೇ ಗಟ್ಟಿ ಇರಬೇಕು ಜೀರಾ ರೈಸ್ ಜೊತೆ ಬೇಳೆ. ಇವಾಗ ಲಾಸ್ಟಲ್ಲಿ ಇದಕ್ಕೆ ತಡ್ಕ ಕೊಟ್ಕೊಳ್ಬೇಕು ನಾವು. ನೋಡಿ, ಇಷ್ಟು ಬೆಂದರೆ ಸಾಕು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ತಡ್ಕ ಕೊಡೋದಕ್ಕೆ ರೆಡಿ ಮಾಡ್ಕೋತೀನಿ ನಾನು. ನೋಡ್ಬೋದು, ಒಗ್ಗರಣೆ ಮಾಡ್ಕೊಳ್ಳೋದು, ಇದು ತಡ್ಕ ಕೊಟ್ಕೊಳ್ಳೋದಕ್ಕೆ ಒಂದು ಸ್ಮ ಈ ರೀತಿ ಸೌಟ್ ಇರುತ್ತಲ್ವ, ಅದನ್ನು ತಗೊಂಡು ಗ್ಯಾಸ್ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ನಾವು. ನೋಡಿ, ಈ ರೀತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಟ್ಟು ಒಂದು ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ಕೋತೀನಿ ಎಣ್ಣೆಲಿ. ನೋಡ್ಬೋದು, ಸಾಸಿವೆ ಸ್ವಲ್ಪ ಫ್ರೈ ಆಗಿಬಿಟ್ಟು ಸಿಡಿಬೇಕು ಎಣ್ಣೆಲೆ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ ಸಾಸಿವೆ. ಈ ರೀತಿ ಸಾಸಿವೆ ಎಲ್ಲ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಸಿಡಿದಾದ್ಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಮಸಾಲೆ ಖಾರನ ಹಾಕೋತೀನಿ ನಾನು. ಹಾಕಿ ಮಸಾಲೆ ಖಾರ ಹಾಕೊಂಡಿದ್ದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡು ಬಿಡೋಣ, ಇಲ್ಲ ಖಾರ ಎಲ್ಲ ಸುಟ್ಟೋಗ್ಬಿಡುತ್ತೆ. ನೋಡಿ, ಈ ರೀತಿ ತಡ್ಕ ರೆಡಿ ಮಾಡ್ಕೋಬೇಕು ನಾವು. ಇವಾಗ ಬೇಳೆಗೆ ಹಾಕೊಂಡು ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈಗ ರೆಡಿ ಆಗಿರೋ ಬೇಳೆಗೆ ನಾವು ರೆಡಿ ಮಾಡ್ಕೊಂಡಿರೋ ತಡ್ಕನ ಈ ರೀತಿ ಹಾಕೊಂಡ್ಬಿಟ್ರೆ ಮುಗ್ದೋಯ್ತು, ದಾಲ್ ತಡ್ಕ ರೆಡಿ ಆಗಿಬಿಡುತ್ತೆ. ನೋಡ್ಬೋದು ನೋಡ್ಬೋದು ದಾಲ್ ತಡ್ಕ ರೆಡಿ ಆಯಿತು. ಇವಾಗ ನೋಡ್ಬೋದು ಫ್ರೆಂಡ್ಸ್, ದಾಲ್ ತಡ್ಕ ರೆಡಿ ಆಗಿದೆ. ಈ ರೀತಿ ತಡ್ಕನ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಜೀರಾ ರೈಸ್ ಜೊತೆ ಬೇಳೆ ರೆಡಿ ಆಗಿಬಿಡುತ್ತೆ. ನೋಡ್ಬೋದು, ಸೂಪರ್ ಆಗಿರೋ ಬೇಳೆ ರೆಡಿಯಾಗಿದೆ. ಇವಾಗ ಈ ಜೀರಾ ರೈಸ್ ರೆಡಿ ಮಾಡಿಕೊಂಡ್ರೆ ಮುಗೀತು, ಬೆಳಗ್ಗೆ ತಿಂಡಿ ರೆಡಿ ಆಗಿಬಿಡುತ್ತೆ. ನೋಡ್ಬೋದು, ಇವಾಗ ದಾಲ್ ತಡ್ಕ ಅಂತೂ ರೆಡಿಯಾಗಿದೆ. ಜೀರಾ ರೈಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತೀನಿ.
ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಎರಡರಿಂದ ಮೂರು ಪಲಾವ್ ಎಲೆ ಮತ್ತು ಒಂದು ಕಡ್ಡಿ ಆಗುವಷ್ಟು ಕರಿಬೇವು ಸೊಪ್ಪು. ಇದಕ್ಕೆ ಒಂದು ಜೀರಾ ರೈಸ್ ಮಾಡ್ಕೊತಿರೋದ್ರಿಂದ ಜೀರಾ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ನಾವು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತೀನಿ. ಜೀರಿಗೆ ಎಲ್ಲ ಸ್ವಲ್ಪ ಫ್ರೈ ಆಗಿದೆ ಅಂದಾಗ ಶು ಜಜ್ಜಿಟ್ಕೊಂಡಿರೋ ಶುಂಠಿ ಮತ್ತು ನಾಟಿ ಬೆಳ್ಳುಳ್ಳಿನ ಜಜ್ಜಿ ಹಾಕೋತಿದ್ದೀನಿ ನಾನು. ನೀವು ಪೇಸ್ಟ್ ಇದ್ದರೆ ಪೇಸ್ಟ್ ಕೂಡ ಹಾಕೋಬೋದು. ಶುಂಠಿ ಮತ್ತು ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಿಂಪಲ್ ಆಗಿ ಜೀರಾ ರೈಸ್ನ ಮಾಡ್ಕೋತೀನಿ ನಾನು. ಜಾಸ್ತಿ ಐಟಮ್ ಹಾಕ್ಬಿಟ್ರೆ ತಿನ್ನಲ್ಲ ನನ್ನ ಮಕ್ಕಳು, ಅದಕ್ಕೆ ಸಿಂಪಲ್ ಆಗಿ ಕಡಿಮೆ ಕ ಇಂಗ್ರೀಡಿಯೆಂಟ್ಸ್ನ ಬಳಸ್ಬಿಟ್ಟು ಟೇಸ್ಟಿಯಾಗಿರೋ ಜೀರಾ ರೈಸ್ನ ರೆಡಿ ಮಾಡ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಎರಡು ಮೆಣಸಿನ್ಕಾಯಿನ ಈ ರೀತಿ ಉದ್ದುದಕ್ಕೆ ಕಟ್ ಮಾಡ್ಕೊಂಡು ಹಾಕೋತೀನಿ. ಮೆಣಸಿನ್ಕಾಯಿ ಕೂಡ ಇದ್ರ ಜೊತೆನೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋದು ನಾನು ಜೀರಾ ರೈಸ್ಗೆ. ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಬಳಸ್ಬಿಟ್ಟು ಜೀರಾ ರೈಸ್ ಮಾಡಿದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡ್ಬೋದು, ಇದೆಲ್ಲಾನು ಚೆನ್ನಾಗಿ ಫ್ರೈ ಆದಮೇಲೆ ನೋಡ್ಬೋದು ಒಂದು ಮೂರು ಕಪ್ ಒಂದು ಮೂರು ಬೌಲ್ ಆಗುವಷ್ಟು ಅಕ್ಕಿನ ತೊಳೆದ್ಬಿಟ್ಟು ತಗೊಂಡಿದ್ದೀನಿ ನಾನು. ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ, ಇವಾಗ ಅದನ್ನು ಹಾಕೋತೀನಿ. ಡೈರೆಕ್ಟ್ ಅದು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದ್ರ ಜೊತೆನೇ ಹಾಕೊಂಡ್ಬಿಡ್ಬೇಕು. ಹಾಕೊಂಡ ತಕ್ಷಣ ಮಿಕ್ಸ್ ಮಾಡ್ಕೋಬೇಕು ಎಲ್ಲಾನು ಎಣ್ಣೆಲೆ. ಈ ಅಕ್ಕಿ ಎಲ್ಲ ಅದು ಕೆಳಗಡೆ ಇರೋ ಜೀರಿಗೆ ಮತ್ತು ಶುಂಠಿ ಬೆಳ್ಳುಳ್ಳಿ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ನೋಡ್ಬೋದು, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಮೂರು ಕಪ್ ಆಗುವಷ್ಟು ಅಕ್ಕಿ ತಗೊಂಡ್ರೆ ಒಂದು ಐದು ಕಪ್ ಆಗುವಷ್ಟು ನೀರು ಹಾಕೋಬೇಕು. ಎರಡು ಕಪ್ ಆಗುವಷ್ಟು ಅಕ್ಕಿ ತಗೊಂಡ್ರೆ ಒಂದು ಮೂರು ಕಪ್ ಆಗುವಷ್ಟು, ಅಂದರೆ ನಮ್ಗೆ ಉದುರು ಉದುರಾಗಬೇಕು ಅಂದರೆ ಒಂದು ಮೂರು ಕಪ್ ಆಗುವಷ್ಟು, ಇಲ್ಲ ನಮಗೆ ಜಾಸ್ತಿ ಮೆತ್ತಗೆ ಸಾಫ್ಟ್ ಆಗಬೇಕು ಅಂದರೆ ನಾಲ್ಕು ಕಪ್ ಆಗುವಷ್ಟು ನೀರು ಹಾಕೋಬೋದು. ನಾನಿಲ್ಲಿ ಮೂರು ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಐದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊತೀನಿ. ನೋಡ್ಬೋದು, ಅದೇ ಬೌಲಲ್ಲಿ ಒಂದು ಐದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಹಾಕೋತೀನಿ ನಾನು. ನೋಡ್ಬೋದು, ನಮ್ಗೆ ಸ್ವಲ್ಪ ಉದ್ರುದ್ರಾಗಿ ಬೇಕು, ದಾಲ್ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಹೋಟೆಲ್ ರೀತಿ ಬೇಕು ಅಂದರೆ ಸ್ವಲ್ಪ ಕಡಿಮೆ ನೀರನ್ನು ಹಾಕ್ಕೊಂಡು ಮಾಡಿದ್ರೆ ಉದ್ರುದ್ರಾಗ್ಬಿಡುತ್ತೆ. ನಾನು ಐದು ಬೌಲ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಎರಡು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ಜೀರಾ ರೈಸ್ ರೆಡಿ ಆಗಿಬಿಡುತ್ತೆ. ನೋಡ್ಬೋದು, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನಾನು.
ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಲಿಂಬೆಹಣ್ಣು ರಸನ ಹಿಂಡ್ಕೊತೀನಿ ನಾನು. ಈ ರೀತಿ ಲಿಂಬೆಹಣ್ಣು ರಸನ ಹಿಂಡ್ಕೊಂಡಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನಮ್ಗೆ ಎಷ್ಟು ಅಕ್ಕಿ ಅನ್ನ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬಿಡೋಣ. ಈ ರೀತಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೋಡ್ಬೋದು, ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಲಿಡ್ನ ಹಾಕ್ಕೊಂಡ್ಬಿಟ್ಟು, ಅಂದರೆ ಕ್ಯಾಪ್ನ ಹಾಕ್ಕೊಂಡ್ಬಿಟ್ಟು ಒಂದು ಎರಡು ವಿಸಿಲ್ ಹಾಕಿಸ್ಕೋಬೇಕಷ್ಟೇ. ಜೀರಾ ರೈಸ್ ರೆಡಿ ಆಗಿಬಿಡುತ್ತೆ. ನೋಡ್ಬೋದು ಫ್ರೆಂಡ್ಸ್, ಎರಡು ವಿಸಿಲ್ ಆಗಿದೆ. ಇವಾಗ ಏರೆಲ್ಲ ಕೂಡ ಹೋಗಿದೆ. ಇವಾಗ ಲಿಡ್ನ ಓಪನ್ ಮಾಡ್ತಿದ್ದೀನಿ ನಾನು ಕ್ಯಾಪ್ನ. ನೋಡ್ಬೋದು ಫ್ರೆಂಡ್ಸ್, ಸೂಪರ್ ಆಗಿರೋ ಜೀರಾ ರೈಸ್ ರೆಡಿಯಾಗಿದೆ. ತುಂಬ ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ ನೋಡ್ಬೋದು. ಬೆಳಗ್ಗೆ ತಿಂಡಿಗೆ ಈ ರೀತಿ ಜೀರಾ ರೈಸು ಮತ್ತು ದಾಲ್ ಮಾಡಿದ್ರೆ ಮನೆ ಮಂದಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಬಿಡ್ತೀನಿ. ನೋಡ್ಬೋದು, ಪ್ಲೇಟಿಗೆ ಸರ್ವ್ ಮಾಡ್ಕೊತಿದ್ದೀನಿ. ಈ ಬೌಲಲ್ಲಿ ಬೇಳೆ ಹಾಕ್ಕೊಳ್ಳೋಣ ಅಂತ. ದಾಲು ತುಂಬ ಚೆನ್ನಾಗಿ ಬಂದಿದೆ, ದಾಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ಫ್ರೆಂಡ್ಸ್, ಜೀರಾ ರೈಸ್ ಹಾಕ್ಕೊಂಡಿದ್ದೀನಿ. ಇವಾಗ ದಾಲ್ ಹಾಕೋತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ಸೂಪರ್ ಆಗಿರೋ ಜೀರಾ ರೈಸು ಮತ್ತು ದಾಲ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿ ಬಂದಿದೆ ರೈಸ್ದು ಮತ್ತು ದಾಲ್ದು. ಸಿಂಪಲ್ಲಾಗಿ ಈ ರೀತಿ ಮನೇಲಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಬಳಸ್ದೇನೆ ಕ್ವಿಕ್ಕಾಗಿ ಜೀರಾ ರೈಸ್ ಮತ್ತು ದಾಲ್ನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ತಿಂಡಿ ಎಲ್ಲ ತಿನ್ನಬೇಕು. ಸೂಪರಾಗಿದೆ ಟೇಸ್ಟು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಈ ರೀತಿ ಚೆನ್ನಾಗಿ ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ನನ್ನ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಬೆಳಗ್ಗೆನೆ ಬಟ್ಟೆ ತೊಳೆದು ಹಾಕ್ಬಿಟ್ಟೆ ನಾನು. ಅಂದರೆ ಬಟ್ಟೆ ಒಣಗೋದಿಲ್ಲ ಈ ಕ್ಲೈಮೇಟ್ಗೆ, ಬೇಗ ಬೇಗ ಬಟ್ಟೆ ಒಣಗೋದಿಲ್ಲ ಅಂತ ತಿಂಡಿ ಎಲ್ಲ ತಿನ್ಕೊಂಡ್ಬಿಟ್ಟು ಬಟ್ಟೆನೇ ತೊಳೆದು ಒಣಗಿಸ್ಬಿಟ್ಟಿದ್ದೀನಿ. ಇವಾಗ ಒಂಚೂರು ಸ್ಯಾರಿ ಹಾಕ್ಕೊಳ್ಳೋಣ ಅಂತ, ಅಂದರೆ ಸ್ಯಾರಿ ಲುಕ್ ಕ್ರಿಯೇಟ್ ಮಾಡೋಣ ಅಂತ ಸ್ಯಾರಿ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿ ಹಾಕ್ಕೊಂಡಾದ್ಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ.
ಬೆಳಗ್ಗೆ ಬೆಳಗ್ಗೆನೆ ಸ್ಯಾರಿ ಹಾಕೊಂಡು ರೆಡಿ ಆಗಿದೆ. ಅಂದರೆ ವಿಡಿಯೋ ಮಾಡೋಣ ಅಂತಾನೆ ಸ್ಯಾರಿ ಹಾಕೊಂಡಿರೋದು. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಏನಿಲ್ಲ, ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡಿದ್ದಾಯ್ತು. ನನ್ನ ಮಕ್ಳಿಬ್ರು ಆಟ ಆಡ್ಬಿಟ್ಟು ಆಟ ಆಡ್ಕೊತಿದ್ದಾರೆ. ಅವ್ರಿಗೆ ಊಟ ಸ್ವಲ್ಪ ಮಾಡಿಸ್ಬೇಕಷ್ಟೇ. ಅವ್ರಿಗೆ ಊಟ ಮಾಡಿಸ್ಬಿಟ್ಟು ನಮ್ಮ ಮನೆಯವ್ರು ಇವಾಗ ಡ್ಯೂಟಿಗೆ ಹೋಗ್ಬೇಕು, ಡ್ಯೂಟಿಗೆ ಹೋಗ್ತಿದ್ದಾರೆ. ನಮ್ಮಮ್ಮ ನಮ್ಮಮ್ಮ ಮತ್ತು ನಮ್ಮ ಅಪ್ಪಾಜಿ ಬೆಳಗ್ಗೆ ಊರಿಂದ ಬಿಜಾಪುರಕ್ಕೆ ಬಂದಿದ್ರಂತೆ, ಮಾವಿನ ಹಣ್ಣು ಕಳಿಸಿದ್ದಾರೆ. ಅಂದರೆ ಬಾಕ್ಸಲ್ಲಿ ಪ್ಯಾಕ್ ಮಾಡಿಬಿಟ್ಟು ಬಸ್ಸಲ್ಲಿ ಕಳಿಸಿದ್ದಾರೆ. ಏನೇನೆಲ್ಲ ಕಳಿಸಿದ್ದಾರೆ ಅಂತ ಬನ್ನಿ ನೋಡೋಣ.
ನೋಡ್ಬೋದು, ಇದೇ ಬಾಕ್ಸು, ಮಿಕ್ಸರ್ ಬಾಕ್ಸ್ ಇದು. ಇದ್ರ ತುಂಬ ಕಳಿಸಿದ್ದಾರೆ, ಏನೇನಿದೆ ಅಂತ ನೋಡೋಣ. ನೋಡ್ಬೋದು, ಬಾಕ್ಸ್ನ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ ಇವಾಗ. ಮೇಲ್ಗಡೆ ಒಂದು ಬಿಟ್ಟು ಒಂದು ದಾರದಿಂದ ಕಟ್ಬಿಟ್ಟು ಕಳಿಸಿದ್ರು, ಬಿಚ್ಚಿದ್ದೀನಿ ನಾನು. ನೋಡ್ಬೋದು, ತೋಟದ ಮಾವಿನ ಹಣ್ಣು ಇದೆಲ್ಲ. ಇದ್ರ ಕೆಳಗಡೆ ಲೇಯರ್ ಕೂಡ ಅದೇ ಇದೆ ಅನಿಸುತ್ತೆ. ಫಸ್ಟ್ ಲೇಯರು ನೋಡ್ಬೋದು, ಸೆಕೆಂಡ್ ಲೇಯರು, ಅದ್ರ ಕೆಳಗಡೆ ಕೂಡ ಮಾವಿನ ಹಣ್ಣೆ ಇರ್ಬೋದು. ಎಲ್ಲನೂ ತೆಗೆದ್ಬಿಟ್ಟು ತೋರಿಸ್ತೀನಿ ನಾನು. ಮತ್ತು ಮನೇಲೇ ಸ ಹಣ್ಣಾಗಿರೋದು ಇದೆಲ್ಲನೂ, ಯಾವುದೇ ಕೆಮಿಕಲ್ ಬಳಸ್ದೇನೆ ಹಣ್ಣು ಮಾಡಿರೋದು. ತುಂಬಾ ಚೆನ್ನಾಗಿದೆ ಹಣ್ಣು, ರುಚಿಯಾಗಿದೆ. ಇವಾಗ ತೆಗೆದ್ಬಿಟ್ಟು ತೋರಿಸ್ತೀನಿ.
ನೋಡ್ಬೋದು ಫ್ರೆಂಡ್ಸ್, ಬಾಕ್ಸ್ನ ಅನ್ಬ ತೆಗ್ದಿದ್ದೀನಿ ಇವಾಗ. ದಾರ ಕಟ್ ಕಳಿಸಿದ್ರು, ಅದನ್ನು ಕೂಡ ಬಿಚ್ಚಿದ್ದೀನಿ. ಇವಾಗ ಮಾವಿನಕಾಯಿ ತೆಗಿಯೋದು ಹೆಂಗೆ ಅಂತ ಇದನ್ನು ತಗೊಂಡಿದ್ದೀನಿ. ಬಾಕ್ಸ್ನ ಸೈಡ್ ಸರಿಸ್ಬಿಟ್ಟು ಇದ್ರಲ್ಲಿ ಹಾಕೊಂತೀನಿ. ಇದು ಫ್ರೆಶ್ ಆಗಿದೆ ಮಾವಿನ ಹಣ್ಣು, ತುಂಬಾನೇ ರುಚಿಯಾಗಿ ಕೂಡ ಇದೆ. ಮೊನ್ನೆ ಊರಿಗೆ ಹೋದಾಗ ತಿಂದು ಬಂದಿದ್ವಿ ನಾವು. ಇದು ಫ್ರೆಶ್ ಆಗಿ ಕಿತ್ ನಾವು ಬಂದಾದ್ಮೇಲೆ ಗಿಡದಿಂದ ತೆಗ್ದಿರೋದು ಇದೆಲ್ಲ. ನೋಡ್ಬೋದು, ಫಸ್ಟ್ ಲೇಯರ್ ಅಲ್ಲಿ ಇರೋದು ಇದು. ಮತ್ತೆ ಅದ್ರ ಮೇಲೆ ಒಂದು ಕವರ್ನ ಪೇಪರ್ನ ಹಾಕ್ಬಿಟ್ಟು ಮತ್ತೆ ಕೆಳಗಡೆ ಒಂದು ಲೇಯರ್ ಹಾಕಿದ್ದಾರೆ. ಅಂದ್ರೆ ಇದು ಸ್ವಲ್ಪ ಜಾಸ್ತಿ ಹಣ್ಣಾಗಿದೆ. ಒಂದ್ರ ಮೇಲೆ ಒಂದ್ ಇಟ್ಟ ತಕ್ಷಣ ಹಣ್ಣಾಗಿರೋದು ಕೆಳಗಡೆ ಇಟ್ಬಿಟ್ರೆ ಒಂಥರ ಮೆತ್ತಗಾಗ್ಬಿಡುತ್ತೆ ಅಂತ ಕೆಳಗಡೆ ಸ್ವಲ್ಪ ಗಟ್ಟಿ ಇರೋದು ಹಾಕ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಹಣ್ಣಾಗಿರೋದು ಇಟ್ಟಿದ್ದಾರೆ. ಇದು ಇನ್ನೂ ಹಣ್ಣಾಗಿಲ್ಲ, ಆಗ್ಬೇಕು, ಇನ್ನೊಂದ್ ಎರಡು ದಿವಸದಲ್ಲೇ ಆಗ್ಬಿಡುತ್ತೆ. ಕಲರ್ ನೋಡಿದ್ರೇನೆ ಗೊತ್ತಾಗುತ್ತೆ. ನೋಡ್ಬೋದು,
ಮತ್ತೆ ಇದ್ರ ಕೆಳಗಡೆ ಇನ್ನೊಂದು ಲೇಯರ್ ಇದೆ. ಇದು ಜಾಸ್ತಿ ಹಣ್ಣಾಗ್ಬೇಕಿನ್ನು, ಇನ್ನೊಂದು ಆರು ಏಳು ದಿವಸ ಬೇಕು ಅನ್ಸುತ್ತೆ. ಅಂದರೆ ಹಣ್ಣಾಗ್ತಾ ಬಂದಂಗೆ ತಿನ್ಬೇಕು, ಒಂದೊಂದು ಒಂದೊಂದು ಒಂದೊಂದು. ನೋಡ್ಬೋದು, ಗಟ್ಟಿನೇ ಇದೆ, ಇದಿನ್ನೂ ಹಣ್ಣು ಹಾಕ್ಬೇಕು. ಒಂದಿಷ್ಟು ಬೇಳೆಗಳು, ಸಕ್ಕರೆ, ಮತ್ತೆ ಹುಗ್ಗಿ ಮಾಡೋದಕ್ಕೆ ಅಂತ ಗೋಧಿ ಬಡಿಸಿದ್ದಾರೆ ಅನ್ಸುತ್ತೆ ನಮ್ಮಮ್ಮ, ಅದನ್ನು ಕೂಡ ಕಳಿಸಿದ್ದಾರೆ. ಗೋಧಿ ಒಡ್ಸಿದಾರೋ ಇಲ್ಲ ಸಂತೆ ಹೋದಾಗ ತಂದಿದಾರೋ ಗೊತ್ತಿಲ್ಲ, ಕಳಿಸಿದ್ದಾರೆ ಅದನ್ನು ಕೂಡ. ನೋಡ್ಬೋದು, ಇದು ಬೇರೆ ಜಾತಿ ಮಾವಿನ ಹಣ್ಣು ಮತ್ತೆ ಇದು ಬೇರೆ ಜಾತಿ ಮಾವಿನ ಹಣ್ಣು. ನೋಡ್ಬೋದು, ಡಿಫ್ರೆನ್ಸ್ ಗೊತ್ತಾಗುತ್ತೆ ಇಲ್ಲೇ. ಇದು ಸ್ವಲ್ಪ ದೊಡ್ಡದಾಗಿದೆ ಮತ್ತೆ ಕಲರ್ ಕೂಡ ಸ್ವಲ್ಪ ಬೇರೆ ತರ ಇದೆ, ಮತ್ತೆ ಇದು ಬೇರೆ ತರ ಇದೆ. ನೋಡ್ಬೋದು, ಕಿತ್ಕೊಂಡು ಬಂದಿರೋ ತೊಂಬು ಕೂಡ ಅಲ್ಲೇ ಇದೆ. ಬಿದ್ದೋಗ್ತಿದೆ ಎಲ್ಲ, ಸಾಕಾಗ್ತಿಲ್ಲ ಇದರಲ್ಲಿ, ಹಾಗೆ ಅಡ್ಜಸ್ಟ್ ಮಾಡಿ ಇಟ್ಕೊತೀನಿ. ನೋಡ್ಬೋದು, ಇಷ್ಟೊಂದಿದೆ ಮಾವಿನ ಹಣ್ಣು. ಚಿರೋಟಿ ರವೆ ಇದು, ಚಿಕ್ಕ ರವೆ, ಬಾಂಬೆ ರವೆ ಅಂತ ಹೇಳ್ತಾರಲ್ಲ ಅದು. ಕಡಲೆಬೇಳೆ, ಇದು ರವೆ ಸಂತೆಯಿಂದಾನೇ ತಂದಿದ್ದಾರೆ ಅನ್ಸುತ್ತೆ. ಅಂದರೆ ಗೋಧಿ ಹುಗ್ಗಿ ಮಾಡ್ತಾರಲ್ಲ ಆ ರವೆ ಇದು. ನೆನೆಸ್ಬಿಟ್ಟು ಮಾಡಬೇಕು, ಅಂದರೆ ಒನ್ ಡೇ ಫುಲ್ಲು ನೆನೆಸಿಡ್ಬೇಕು ಅನ್ಸುತ್ತೆ ಅದನ್ನು. ನೆನೆಸಿಟ್ಟಾದ್ಮೇಲೆ ಚೆನ್ನಾಗಿ ಬಾಯ್ಲಾಗಿ ಚೆನ್ನಾಗಿ ಖಾಲಿ ಬಾಕ್ಸ್ ಇಷ್ಟೊಂದಿದೆ, ಎತ್ತಕ್ಕಾಗ್ತಿಲ್ಲ ನೋಡ್ಬೋದು, ಎತ್ತಕ್ಕಾಗ್ತಿಲ್ಲ ನನ್ನ ಕೈಲಿ, ಜಾಸ್ತಿ ಇದೆ. ತುಂಬಾನೇ ರುಚಿಯಾಗಿದ್ದಾವೆ. ಮತ್ತೆ ಒಂದಿಷ್ಟು ಹಣ್ಣು ಆಗಬೇಕು, ಒಂದಿಷ್ಟು ಹಣ್ಣು ಆಗಿದಾವೆ, ಕೆಳಗಡೆ ಹೋಗ್ಬಿಡ್ತು ಹಣ್ಣಾಗಿರೋದೆಲ್ಲ. ಇವಾಗ ಮತ್ತೆ ನಾನು ಬಾಕ್ಸಲ್ಲೇ ಹಾಕಿಟ್ಬಿಡ್ತೀನಿ. ಅಂದರೆ ಈ ರೀತಿ ಇರೋದೆಲ್ಲ ಕೆಳಗಡೆ ಹಾಕ್ಬಿಟ್ಟು ಸ್ವಲ್ಪ ಹಣ್ಣಾಗಿರೋದು ಮೇಲ್ಗಡೆ ಹಾಕ್ಬಿಟ್ರೆ ಬೇಕಾದಾಗ ಒಂದೊಂದು ತಗೊಂಡು ತಿನ್ಬೋದು.
एवढे.
ನೋಡ್ಬೋದು ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಿದೆ ಮಾವಿನ ಹಣ್ಣು ಅಂತ. ತೋಟದಲ್ಲಿ ಬೆಳೆದಿರೋ ಮಾವಿನ ಹಣ್ಣು ಅಂದರೆ ನಮ್ಮದೇ ತೋಟದಲ್ಲಿ ಬೆಳೆದಿರೋ ಮಾವಿನ ಹಣ್ಣು ತಿನ್ನೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಮಾರ್ಕೆಟಿಂದ ತಂದು ತಿನ್ನೋಕ್ಕಿಂತಲೂ ನಮ್ಮ ತೋಟದಲ್ಲೇ ಬೆಳೆದಿರೋ ಮಾವಿನ ಹಣ್ಣು ತಿಂದ್ರೇ ಒಂಥರ ನೆಮ್ಮದಿ ಅನಿಸುತ್ತೆ. ಮತ್ತು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಮಾವಿನ ಹಣ್ಣು ಕಳಿಸಿದ್ದಾರೆ ಅಂತ. ಗಾಳಿ ಬಿಟ್ಟಿದೆ ಇವತ್ತು, ತುಂಬಾ ಗಾಳಿ ಬೀಸ್ತಿರೋದ್ರಿಂದ ಇಲ್ಲ ಆಚೆ ಕಡೆ ನಿಂತಿದ್ದೀನಿ. ನೋಡ್ಬೋದು ಗಾಳಿ ಎಷ್ಟೊಂದಿದೆ ಅಂತ. ಅಂದರೆ ನಮ್ಮ ಮನೆ ಹಿಂದೆಗಡೆ ಡೋರ್ ತೆಗೆದುಬಿಟ್ಬಿಟ್ರೆ ಮನೆ ಫುಲ್ಲು ಗಾಳಿ ಬೆಳಕು ನೀಟಾಗಿರುತ್ತೆ. ಏನು ಕೆಲಸ ಮಾಡ್ಕೊಂಡಿಲ್ಲ ಏನು. ನನ್ನ ಮಕ್ಕಳು ಇಬ್ಬರು ಆಟ ಆಡ್ತಾ ಕುಂತಿದ್ದಾರೆ. ಊಟ ಮಾಡಿಸ್ಬಿಟ್ಟು ಅವ್ರು ಆಟ ಆಡೋದಕ್ಕೆ ಅಂತ ಮನೆ ಸಾಮಾನು ಎಲ್ಲ ಕಿತ್ತಾಕ್ಬಿಟ್ಟಿರ್ತಾರೆ, ಮನೆ ಒಳಗಡೆ ಇರೋದೆಲ್ಲ. ಅದೆಲ್ಲನೂ ನೀಟಾಗಿ ಇಟ್ಕೊಂಡು ಅವ್ರಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ಕೊಂಡ್ರೆ ಅದೆಲ್ಲನೂ ನೀಟ್ ನೀಟಾಗಿ ಇಟ್ಕೊಂಡು ಬಿಡ್ಬೋದು ನಾವು. ಮನೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೊಂಡು ಬಿಡ್ಬೋದು. ನೋಡ್ಬೋದು, ಬೆಳಗ್ಗೆ ರೊಟ್ಟಿ ತಿಂದಿದ್ದಾರೆ ಅವರು. ಇವಾಗ ಸ್ವಲ್ಪ ಅನ್ನ ಮತ್ತು ಸಾಂಬಾರು ತಿನ್ನಿಸೋಣ ಅಂತ ಹಾಕೋತಿದ್ದೀನಿ. ಅಂದರೆ ನಾನೇ ತಿನ್ನಿಸ್ಬಿಡ್ತೀನಿ ಬೇಗ ಬೇಗ. ನೋಡ್ಬೋದು, ರೈಸ್ ಹಾಕ್ಕೊಂಡಿದ್ದೀನಿ, ಸಾಂಬಾರು ಆಚೆ ಕಡೆ ಇದೆ. ಅಂದರೆ ಅವರು ಬೇಳೆ ಜೊತೆ ತಿನ್ಬೇಕಂತೆ. ಅಂದರೆ ಗಟ್ಟಿ ಬೇಳೆನ ಮಾಡಿದ್ದೀನಿ ನಾನು, ಆ ಬೇಳೆ ಜೊತೆ ಹಾಕ ತಿನ್ನಬೇಕು ಅಂತಿದ್ದ ನಾನು, ಅದಕ್ಕೆ ಬೇಳೆ ಜೊತೆ ತಿನ್ಸೋಣ ಅಂತ ನಾನೇ ಬೇಗ ಬೇಗ ತಿನ್ನಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಮಲಗಿಸಿದಾದ್ಮೇಲೆ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ಕೋಬೋದು ಅಂತ ಊಟ ಮಾಡಿಸ್ತೀನಿ ಇವಾಗ. ನೀ ಬಾ, ಊಟ ಮಾಡೋಣ ಬರ್ರಿ, ಊಟ ಮಾಡಿಸ್ತೀನಿ ಬಾ ನಿಮಗೆ.
ನಂಗೆ ಇದು ಬೇಕು, ಇದು ಬ್ಯಾಡ.
ಖಾರ ಮತ್ತು ಬೇಳೆ ಬೇಡ.
ಹ್ಮ್ ಹ್ಮ್ ಇದು ಒಂದೇ ಸುಮ್ ಸುಮ್ಮನೆ ತಿಂದಿ ಇದು.
ನೋಡ್ಬೋದು, ಇದು ಮಡಿಕೆ ಬೇಳೆ, ಇದು ಒಡೆದ ಮಡಿಕೆ ಬೇಳೆ, ಅದನ್ನು ಮಾಡಿದ್ದೀನಿ.
ನಂಗೆ ಇದು ಬೇಡ, ಇದೊಂದೇ.
ಅದ್ರ ಜೊತೆ ತಿಂತಾರಂತೆ, ತಿನ್ನಿಸ್ತೀನಿ ಇವಾಗ.
दूसरा गाड़ी गाना करो तो
ಬೇಳೆ ತುಂಬ ಇಷ್ಟಪಟ್ಟು ತಿಂತಾರೆ ಅವರು. ಮುಂದಕ್ಕೆ ಬಾಗಿ
ಅಮ್ಮ, ನಂಗೆ ಟಿವಿ ಕಾಣಿಸ್ತಾ ಇಲ್ಲ.
ಸರಿ,
ಕಾಣಿಸ್ತಾ ಇಲ್ಲ.
ಟಿವಿ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ ಅವರು.
ಓನ್ ಹನ್ನೆರಡು ದಿವಸ ಮತ್ತೆ ನಾನು
ಬೇಗ ಬೇಗ ಅವ್ರಿಗೆ ತಿನ್ನಿಸ್ಬಿಡ್ತೀನಿ ನಾನು. ನಾನು ಮತ್ತೆ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮತ್ತೆ ಯಾವ ಗಾಡಿ ತಾನೇ ಗೊತ್ತು.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಕ್ಕಳಿಬ್ರು ಆಟ ಆಡ್ತಿದ್ದಾರೆ ಬ್ಯಾಟ್ ತಗೊಂಡು. ನೋಡಿ, ಇಬ್ರು ಕೂಡ ಆಟ ಆಡ್ತಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.